ನನ್ನ ಹೆಸರು ಡಾ ವಿನೋದ್ ಭಾವಿ ಅಂತ. ಡಾಕ್ಟರ್ ಭಾವೀಸ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಾನು ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಗನ್ ಸರ್ಕಲ್ ಯಾದಗಿರಲ್ಲಿ. ಆ, ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ನಮ್ಮಲ್ಲಿ ಒಂದು ಶಸ್ತ್ರಚಿಕಿತ್ಸೆ ಆಗಿತ್ತು. ಆ, ಒಂದು ಕಾರ್ಸಿನೋಮಾ ಪೆನೀಸ್ ಸರ್ಜರಿ ಮಾಡಿದ್ವಿ ನಾವು. ಅದು ಟೋಟಲ್ ಪೆನೆಕ್ಟಮಿ ಮತ್ತು ಬೈಲೆಟ್ರಲ್ ಆರ್ಕಿಡೆಕ್ಟಮಿ ಅಂತ ಹೇಳಿ ಪ್ರೊಸೀಜರ್ ಅದು. ಆ, ನಮ್ಮಲ್ಲಿ ಆ ಪೇಷಂಟು ಎಪ್ಪತ್ತೈದು ವರ್ಷದ ಪೇಷಂಟ್ ಒಬ್ಬರು ಬಂದಿದ್ದರು. ಆ, ಕಳೆದ ಆರು ತಿಂಗಳಿಂದ ಅವರಿಗೆ ಕಾಲ್ಮಡಿ ಮಾಡೋ ಜಾಗದಲ್ಲಿ ಸ್ವೆಲ್ಲಿಂಗ್ ಇತ್ತು. ಅದು ನಮ್ಮ ಹತ್ರ ಬಂದು ತೋರಿಸ್ಕೊಂಡಾಗ ನಾವು ಅದನ್ನು ಡಯಾಗ್ನೋಸ್ ಮಾಡಿ ಇದು ಕ್ಯಾನ್ಸರ್ ಪೆನಿಸ್ ಅಂತ ಕಂಡುಹಿಡಿದು ಅದಕ್ಕೆ ಶಸ್ತ್ರಚಿಕಿತ್ಸೆನೇ ಮಾಡಬೇಕು ಅಂತ ಹೇಳಿ ಡಿಸಿ ಡಿಸಿಷನ್ ತೊಗೊಂಡು ಟೋಟಲ್ ಪೆನೆಕ್ಟಮಿ ಮತ್ತು ಬೈಲೆಟ್ರಲ್ ಆರ್ಕಿಡೆಕ್ಟಮಿ ಅನ್ನೋ ಪ್ರೊಸೀಜರ್ನ ನಾವು ಮಾಡಿರ್ತೀವಿ. ಆ, ಈಗ ಪೇಷಂಟ್ ಆರು ವಾರಗಳು ನಮ್ಮ ಸತತವಾಗಿ ಫಾಲೋ ಅಪ್ ಬಂದು ಆ, ಸಂಪೂರ್ಣವಾಗಿ ಕ್ಯಾನ್ಸರಿಂದ ಹೊರಗೆ ಕ್ಯೂರ್ ಆಗಿರೋ ಥರ ಆ, ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಆಮೇಲೆ ಹಿಸ್ಟೋಪ್ಯಾಥಾಲಜಿಯಲ್ಲಿ ಅದು ಕನ್ಫರ್ಮ್ ಕೂಡ ಆಗಿದೆ. ನಾವು ಸ್ಯಾಂಪಲ್ ಕಳಿಸಿರ್ತೀವಿ ಹಿಸ್ಟೋಪ್ಯಾಥಾಲಜಿ ಎಕ್ಸಾಮಿನೇಷನ್ಗೆ, ಅದರಲ್ಲಿ ಕಂಪ್ಲೀಟಾಗಿ ಕ್ಯಾನ್ಸರ್ ಕ್ಯೂರ್ ಅಂತ ಆಗಿದೆ. ಸೊ ಅದಕ್ಕಾಗಿ ಒಂದು ಇದು ಒಂದು
ಇದೊಂದು ರೇರ್ ಕೇಸ್.
ಹಾ, ಇದೊಂದು ರೇರ್ ಕೇಸ್.
ಈ ಥರ ಎಷ್ಟಕ್ಕೆ ಎಷ್ಟಕ್ಕೊಮ್ಮೆ ಆಗ್ತದೆ ಇಂಥ ಕೇಸ್?
ಅಂದರೆ ಆಗ್ತದೆ ಸರ್ ಇದು ಆ್ಯಕ್ಚುಲಿ
ಒಂದು ಲಕ್ಷಕ್ಕೊಂದು ಕೇಸ್ ಆಗ್ತಾ ಇರ್ತದೆ.
ಲಕ್ಷಕ್ಕೊಂದು ಅನ್ನೋದಕ್ಕಿಂತ ನಾವು ಸಾವಿರಕ್ಕೊಂದು ಅಂತಲೂ ಅನ್ಬೋದು. ಒಂದು ಆಗ್ತದೆ ಆಗ್ತದೆ sir.
ಸಾವಿರಕ್ಕೊಂದು ಆಗ್ತವಂತ.
And most of them ನಮ್ಮ ಹತ್ರ ಈಗ ಯಾದಗಿರಲ್ಲಿ ಯಾರು ತೋರಿಸ್ಕೊಳ್ಳಲ್ಲ ಸರ್, ಅದಕ್ಕಾಗಿ ನಮಗೆ ಅದು
ಅಂದರೆ ಇದು ಕ್ವೈಟ್ ಕಾಮನ್ ಕೇಸಾ ಅಥವಾ Abnormal?
it is common sir in males. It it is ಮೇಲಲ್ಲಿ ಸ್ವಲ್ಪ ಕಾಮನ್, ಕಾರ್ಸಿನೋಮಾ ಪೆನಿಸ್ ಅಂದ್ರೆ ಸ್ವಲ್ಪ ಕಾಮನ್ನೇ.
ಕಾಮ್
ಬಟ್ ಏನಂದ್ರೆ ಸ್ವಲ್ಪ ಜನ ನಿರ್ಲಕ್ಷ್ಯ ಮಾಡೋದ್ರಿಂದ ಅದರಿಂದಾಗಿ ಮೆಡಿಕಲಿ ರಿಪೋರ್ಟ್ ಆಗಲ್ಲ ಅಷ್ಟೇ ನಮ್ಮ ಭಾಗದಲ್ಲಿ. ಅದೊಂದು ಪ್ರಾಬ್ಲಮ್.
ಮೇನ್ ರೀಸನ್ ಏನು ಈ ರೋಗ ಬರಲಿಕ್ಕೆ?
ಒಂದು ಸರ್ ಹೈಜೀನ್, ಅಂದರೆ genital genital yes yes clean ಆಗಿ ಕ್ಲೀನಾಗಿ ಇಲ್ಲದೆ ಇರದೆ ಇರದೇ ಇರುವಂಥದ್ದು.
clean ಸೆ ಕ್ಲೀನಾಗಿ ಇರದೇ ಇರುವಂಥದ್ದು.
ಅಂದರೆ ಜ ಈ ಜೆನೆಟಲ್ ಹೈಜೀನ್ ಅಂತ ಕರಿತೀವಿ ನಾವು, ಏನಂತೀವಿ ಅದು ಸ್- ಮುನ್ ಜನನಾಂಗದು ಏನು ಹ- ಸ್ವಚ್ಛತೆ ಕಾಪಾಡ್ಕೊಳ್ಳೋದಿರ್ತದಲ್ಲ, ಅದು ಒಂದು.
ಜನನಾಂಗ. ಹೌದು.
ಆಮೇಲೆ ಇನ್ನೊಂದೇನೆಂದ್ರೆ ಸ್ವಲ್ಪ ಈ ಹೈ ರಿಸ್ಕ್ ಬಿಹೇವಿಯರ್ಸ್ ಅಂತ ಕರಿತೀವಿ ನಾವು, ಅನ್ಪ್ರೊಟೆಕ್ಟೆಡ್ ಆಗಿ ಇದು ಮಾಡೋದಾಗ್ಲಿ,
ಹೌದೌದು.
Multiple sexual partners
multiple partners ಆಗೋದಾಗ್ಲಿ, ಇದಾಗಲಿ.
S S.
ಆಮೇಲೆ ಇದು ಏನಂತಾರೆ, ಈಗ ಮೇನ್ ಆಗಿ ಇದೇ ರೀಸನ್ಸ್ ಬರೋದು. ಆಮೇಲೆ ಯಾವುದೇ ಆದ ಲೀಷನ್ಸ್ ಏನಂತಾರೆ, ಯಾವುದೇ ಪ್ರಾಬ್ಲಮ್ ಇರಲಿ ಫೋರ್ ಸ್ಕಿನ್ನಲ್ಲಿ ಅಥವಾ ಇದರಲ್ಲಿ ಪೆನ್ನೀಸಲ್ಲಿ, ಅದನ್ನ ತಕ್ಷಣವೇ ತೋರಿಸ್ಕೋಬೇಕು. ಅದು ಯಾವುದು ಯಾವ ಸ್ಟೇಜಲ್ಲಿ ಇದೆ ಅಥವಾ ಪ್ರೀ ಕ್ಯಾನ್ಸರ್,
ಏನೇ ಸ್ವಲ್ಪ ವ್ಯತ್ಯಾಸ ಆದ್ರೂ ತಕ್ಷಣ.
ಯಾವುದೇ ಹಾ ಯಾವುದೇ ಲೀಷನ್, ಯಾವುದೇ ಡೌಟ್ಫುಲ್ ಇದು ಆ,
ಹಾಂ.
ಚರ್ಮದಲ್ಲಿ ಏನಾದರೂ ನಿಮಗೆ ನರಳಿ ಥರ ಕಾಣಿಸೋದು, ಆ ಥರ
ತೊಂದರೆಗಳಾಗ್ಲಿ ಏನೇ ಹಾ ಇರಲಿ,
ಎಸ್ ಎಸ್ ಎಸ್.
ಏನಾದರೂ ಆದರೆ ತೋರಿಸ್ಬೇಕು.
ನೀವು ಅವರಿಗೆ
ಈಗ ಅದು ಕ್ವೈಟ್ ಕಾಮನ್ ಆಗಿ ತಾನೇ ಜನ್ರೇಟ್ ಆಗ್ತಾ ಇರ್ತದೆ ಪಸ್ ಅಥವಾ ಏನಾದರೂ. ಈಗ ಪುರುಷರ ಜನನಾಂಗದಲ್ಲಿ ಏನು ಪಸ್ಸು ಅಥವಾ ಏನಾದ್ರು ಜನ್ರೇಷನ್ ಆಗ್ತಾ ಇರ್ತದೆ, ಕ್ಯಾಜುವಲಿ ಜನ್ರೇಷನ್ ಆಗ್ತಾ ಇರ್ತದೆ.
ಎಸ್ ಎಸ್ ಇನ್ ಇನ್ಫೆಕ್ಷನ್ ಇನ್ಫೆಕ್ಷನ್ ಲಕ್ಷಣಗಳು ಇನ್ಫೆಕ್ಷನ್ ಲಕ್ಷಣಗಳು ಜನರೇಷನ್ ಆಗ್ತಾ ಇರುತ್ತೆ, ಕ್ಲೀನ್ ಮಾಡ್ಕೊತಾ ಇರಬೇಕು.
ಕ್ಲೀನ್ ಮಾಡ್ಕೊ ಮಾಡಿಕೊಂಡ್ರೆ ಎಸ್ ಎಸ್.
ಆಮೇಲೆ ಇನ್ನೊಂದೇನಂದ್ರೆ ನಿಮ್ದು ಸಿಂಪಲ್ ಟ್ರೀಟ್ಮೆಂಟ್ ಅಲ್ಲಿ ಅದು ಟ್ರೀಟ್ ಆಗ್ತಾ ಇಲ್ಲ ಅಂದ್ರೆ ಅದನ್ನ ನೀವು ಒಂದು ಸ್ವಲ್ಪ ಎಕ್ಸ್ಟ್ರಾ ಕಾಳಜಿ ವಹಿಸ್ಬೇಕಾಗುತ್ತೆ.
ಓಕೆ ಓಕೆ ಅಂದರೆ ಅಟ್ಲೀಸ್ಟ್ ಒಂದು ತಿಂಗಳಿಗೊಮ್ಮೆ ಆದ್ರೂ ಅವರು ಅದನ್ನು ಕೇರ್ ಮಾಡಿಕೊಂಡು, ಅಂದರೆ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ.
ಎಸ್ ಎಸ್ ಒಂದು ತಿಂಗಳಿಗೆ ಕ್ಲೀನಾಗಿ ಇಟ್ಕೊಳ್ಳೇಬೇಕು.
ಕ್ಲೀನ್ ಹೈಜೀನ್ ಮೇಂಟೈನ್ ಮಾಡಬೇಕು.
ಹೈ ಇದು
ಎಸ್.
ಆಮೇಲೆ
ಹೈಜೀನ್ ಅಂದ್ರೆ ಡೈಲಿ ಆಕ್ಟಿವಿಟೀಸ್ ಇರೋದು, ಡೈಲಿ ನೀವು ನೋಡ್ತಾನೆ ಇರ್ಬೇಕು ಅದನ್ನು.
ಹಾಂ. ಎಸ್ ಎಸ್ ಡೈಲಿ ಸ್ವಚ್ಛತೆಯನ್ನು ಒತ್ತು ಕೊಡಬೇಕು.
ಸ್ವಚ್ಛತೆನ
ಸ್ವಚ್ಛತೆನ ಕಾಪಾಡ.
ಹಾಂ.
ಆಮೇಲೆ ಮಲ್ಟಿಪಲ್ ಸೆಕ್ಷುವಲ್.
ಪಾರ್ಟ್ನರ್ಸ್ ಇರೋರಿಗೆ ನಾವು ಹೇಳೋದೇನೆಂದ್ರೆ, ಕಾಂಡಮ್ ಬಳಕೆಯನ್ನ ಜಾಸ್ತಿ ಮಾಡಿ. ಕಾಂಡಮ್ ಬಳಸೋದ್ರಿಂದ ಈ ಥರ ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಒಬ್ಬರಿಂದ ಒಬ್ರಿಗೆ ಹರಡೋದಿಲ್ಲ.
Yes yes it is a transmitted disease.
ಹಾಂ ಹಾಂ
Yes yes it can be.
ಆ ರೀತಿ ಆಗಬಾರ್ದು ಅಂದರೆ ಕ್ಲೀನ್ ಭಾಳ ಒತ್ತು ಕೊಡಬೇಕು.
ಹೌದು.
ಸ್ವಚ್ಛತೆಗೆ ಒತ್ತು ಕೊಟ್ಟರೆ ಮಾತ್ರ ಅದು ಕ್ಯೂರ್ ಮಾ ಅಂದರೆ ಪ್ರಿಕಾಷ್ನರಿ ಆಗಿ ಸ್ವಚ್ಛವಾಗಿ ಇಟ್ಕೋಬೇಕಂತ.